ನೋಡೋಕೆ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಹಿಂದೆ ಹಿಂದೆ ಹೋಗಿ, ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ನಾವು ಮನಸ್ಸಲ್ಲಿ ನೂರು ಕನಸು ಕಟ್ಕೊಂಡು ಅವ್ರ ಹಿಂದೆ ಹಿಂದೆ ಹೋಗಿ ಬಲವಂತವಾಗಿ ಅವರ ಪ್ರೀತಿಯಿಂದ ಭಿಕ್ಷೆ ಬೇಡಿದ್ರೆ ಜೀವನ ಪೂರ್ತಿ ಕಷ್ಟನ ಅನುಭವಿಸ್ತೀವಿ ನಾವು. ಎಷ್ಟೋ ನಾನು ಲೈವ್ ಕಾರ್ಯಕ್ರಮ ಹೋದವಾಗ, ಲೈವಲ್ಲಿ ಹೋದವಾಗ ಎಷ್ಟೋ ಜನ ನನಗೆ ಅವರ ಪ್ರೀತಿ ಭಿಕ್ಷೆ ಬೇಡ್ತಾ ಇದ್ದೀನಿ, ಸುಮಾರು ಹಾತೊರಿತಾ ಇದ್ದೀನಿ ಅವ್ರು ಬೇಕು ಅಂತ ಎಷ್ಟೋ ಜನ ಕೇಳ್ಕೊತಾರೆ. ಆದರೆ ಅವರ ಆನ್ಸರ್ ಕೇಳೋದಾದರೆ, ಇಲ್ಲ ನಮ್ಮಣ್ಣ ಬೇಡ ಅಂತ ನಾನು ಬಿಟ್ಟಿದ್ದೀನಿ, ನಮ್ಗೆ ಫೋನ್ ಮಾಡಬೇಡಿ, ನಮ್ಗೆ ಕಾಲ್ ಮಾಡಬೇಡಿ, ನನಗೆ ಇಷ್ಟ ಇಲ್ಲ, ಏನೋ ಒಂದು ಕಾರಣ ಕೊಟ್ಬಿಟ್ಟು ನೀವು ದೂರ ಮಾಡ್ತಾ ಇದ್ದಾರೆ. ಅವರೇ ಬೇಡ ಅಂತಂದಮೇಲೆ ಯಾಕೆ ನೀವು ಅವ್ರ ಹಿಂದೆ ಹೋಗ್ತೀರಾ? ನಿಮ್ಮದು ನಿಜವಾದ ಪ್ರೀತಿ, ನಿಜವಾದ ಭಾವನೆಗಳು ಸತ್ಯ, ಬಟ್ ಆ ವ್ಯಕ್ತಿದಲ್ವಲ್ಲ. ಇಲ್ಲಿಬ್ಬರು ವ್ಯಕ್ತಿಗಳದ್ದು ಭಾವನೆ ಪ್ರೀತಿ ಚೆನ್ನಾಗಿದ್ದಾಗ ಅದು ನಿಜವಾದ ಪ್ರೀತಿ ಅಂತ ನಾವು ಹೇಳ್ಬೋದು. ಒಬ್ಬ ವ್ಯಕ್ತಿಯ ಪ್ರೀತಿ ಚೆನ್ನಾಗಿದ್ದು ಅವ್ರಿಗೆ ಇನ್ನೊಬ್ರಿಗೆ ಇಷ್ಟ ಇಲ್ಲ ಅಂದರೆ ನೀವು ಎಷ್ಟೇ ಚೆನ್ನಾಗಿರೋ ಪ್ರೀತಿ ತೋರಿಸಿದ್ರು ಆ ಪ್ರೀತಿಗೆ ಅವ್ರಿಗೆ ಅರ್ಥನೇ ಗೊತ್ತಾಗಲ್ಲ. ಯಾಕೆ ಅವರಿಂದೆ ಹೋಗ್ತೀರಾ? ಅವ್ರು ಯಾವಾಗ ನಮಗೆ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಹೋಗ್ತಾ ಇಲ್ಲ, ನಮ್ಮ ಅಣ್ಣ ಹೋಗ್ತಾ ಇಲ್ಲ, ಅಥವಾ ಏನೋ ಒಂದು ಕಾರಣ ಕೊಟ್ಬಿಟ್ಟು ಯಾರು ಹೋಗ್ತಾರೆ, ಅಲ್ಲಿಗೆ ಅರ್ಥ ಮಾಡ್ಕೊಬೇಕು. ಲಾಂಗ್ ಜರ್ನಿ ಮದುವೆ ಆದಮೇಲೆ ಅಥವಾ ಇನ್ನೆಷ್ಟೋ ನಿಮಗೆ ತುಂಬ ಡೆಪ್ತಿಗೆ ಕರ್ಕೊಂಡೋಗ್ಬಿಟ್ಟು ಮೋಸ ಮಾಡೋದನ್ನು ಬಿಟ್ಟು ಇವತ್ತೇ ನಿಮಗೆ ಕಾರಣ ಹೇಳಿ ಹೋಗ್ತಿದ್ದಾರೆ ಅಂಥವ್ರಿಂದ ನೀವೇ ಪಾಠ ಕಲ್ತ್ಕೊಂಡ್ಬಿಟ್ಟು ಸರ್ಕೊಳ್ಳಿ. ಯಾರೂ ಅವ್ರ ಮನಸ್ಸು ಒಳಗಡೆ ಇಳಿದು ಬಿಟ್ಟು ಹೋಗಿ ನೋಡಲ್ಲ ನಾವು, ಇವ್ರು ಒಳ್ಳೆಯವರ ಕೆಟ್ಟವರ ಅಂತೇಳಿ ಒಂದು ನಂಬ್ತೀವಿ. ನಂಬಿದ ಮೇಲೆ ಅವರಲ್ಲಿ ಎಲ್ಲಿ ಮೋಸ ಅವರು ನಮ್ಮನ್ನು ಮಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೋ ಅಲ್ಲಿಗೆ ನಾವು ಬಿಟ್ಬಿಡ್ಬೇಕು, ಅವ್ರನ್ನ ಸರಿ ಮಾಡ್ಕೊಬೇಕು ನಾವು. ಯಾಕೆಂದರೆ ಖುಷಿಯಾಗಿದ್ದಾಗಲೂ ಕೂಡ ನಮ್ಮ ಡಿಸಿಷನ್ ಮೇಲೆ ನಾವು ಹೋಗಿರ್ತೀವಿ. ಇವತ್ತು ಬೇಜಾರಾಗ್ತಿದೆ, ಸತ್ತೋಗ್ತಾ ಇದ್ದೀನಿ, ಅಷ್ಟು ನಂಗೆ ಡಿಪ್ರೆಷನ್ ಮೂಡಿ ಬಂದಿ ಕಾರಣನೇ ನಾವುಗಳು. ನಾವು ಮಾಡ್ಕೊಂಡಿರ್ತಕ್ಕಂಥ ಕಾರಣನೇ ಡಿಸಿಷನ್ಗಳೇ ಇವತ್ತು ನಮ್ಮನ್ನು ಆ ಲೆವೆಲಿಗೆ ತಳ್ಕೊಂಡು ಹೋಗಿದೆ. ಅವ್ರು ಹೇಳ್ತಾ ಇದ್ದಾರೆ ನಮಗೆ ಇಷ್ಟ ಇಲ್ಲ ಬಿಟ್ಬಿಡಿ ನಮ್ಮನ್ನು ಅಂತೇಳಿ. ಸೊ ಹಂಗೆ ಅವರು ಆ ಕಾರಣಗಳನ್ನು ಕೊಡ್ತಿದ ಮೇಲೆ ಅರ್ಥ ಮಾಡ್ಕೊಬೇಕು. ನೀವು ಇಷ್ಟ ಇಲ್ದರೆ ಹಿಂದೆ ಹೋಗ್ಬಿಟ್ಟು ನೀವೆಷ್ಟೇ ಪ್ರೀತಿ ತುಂಬಿದ್ರು ಅಮೃತ ಕೊಟ್ಟರು ಕೂಡ ಅವ್ರಿಗೆ ವಿಷ ಆಗತ್ತೆ. ನಿಮಗೂ ಪ್ರೀತಿ ಮಾಡೋರು ಸಿಕ್ಕೇ ಸಿಗ್ತಾರೆ, ಕಾಯಿರಿ ಎಲ್ಲಿ ತನಕ. ಒಳ್ಳೆ ಮನ್ಸಿಗೆ ಒಳ್ಳೆಯವ್ರು ಸಿಕ್ಕೇ ಸಿಗ್ತಾರೆ. ನೀವು ಅನ್ಬೋದು, ನೀವು ಹೇಳ್ತೀರಾ ಅಣ್ಣ ಒಳ್ಳೆ ಮನ್ಸಿಗೆ ಎಲ್ಲಿಂದ ಒಳ್ಳೇದಾಗಬೇಕು ಅಂತೇಳಿ, ಸಿಕ್ಕೇ ಸಿಗ್ತಾರೆ. ನೀವು ಕಾಯೋದ್ರಲ್ಲಿ ಇರುತ್ತೆ, ಕಾಯಿರಿ ಇನ್ನೂ ಸ್ವಲ್ಪ. ಯಾವುದು ಸಡನ್ಲಿ ಸಿಕ್ಬಿಡಲ್ಲ. ಒಳ್ಳೇದಾಗಬೇಕಂದ್ರೆ ಭಾಳ ಕಾಯಬೇಕು. ಕೆಟ್ಟದ್ದು ಚಿಟಿಕೆ ಹೊಡೆಯೋದ್ರಲ್ಲಾಗತ್ತೆ, ಬಟ್ ಒಳ್ಳೇದು ಭಾಳ ಕಾಯಬೇಕಾಗತ್ತೆ. ಆ ಕಾರಣಕ್ಕೆ ಯಾರಿಗೂ ಹತ್ರ ನೀವು ಹೋಗಿ ಪ್ರೀತಿನ ಭಿಕ್ಷೆ ಬಿಡಬೇಡಿ. ಆ್ಯಂಡ್ ಯಾರಿಗೆ ಇಷ್ಟ ಇರಲ್ಲೋ ದಯವಿಟ್ಟು ಅವ್ರ ಹತ್ರ ಹೋಗ್ಬಿಟ್ಟು ನೀವು ನಮ್ಮನ್ನು ಪ್ರೀತಿ ಮಾಡಿ ಅಂತ ಕೇಳ್ಕೊಂಬೇಡಿ. ಆ್ಯಂಡ್ ಯಾವ ಬ್ಯೂಟಿ ಹಿಂದೆನೂ ಹೋಗಬೇಡಿ ನೀವು, ಯಾರೇ ಇರಲಿ ಅದು ಬ್ಯೂಟಿ ಮ್ಯಾಟ್ರ್ ಆಗೋದಿಲ್ಲ. ಪ್ರೀತಿ ಚೆನ್ನಾಗಿರಬೇಕು, ನಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಚೆನ್ನಾಗಿರಬೇಕು. ಅಂಥ ಪ್ರೀತಿ ಸಿಗೋ ತನಕ ವೇಟ್ ಮಾಡಿ, ಸಿಕ್ಕೇ ಸಿಗ್ತಾರೆ. ಇದ್ದಾರೆ, ಒಳ್ಳೆಯವರು ಇದ್ದಾರೆ, ಬರೀ ಕೆಟ್ಟವರೇ ಇಲ್ಲ ಇಲ್ಲಿ, ಒಳ್ಳೆಯವರು ಇದ್ದಾರೆ. ಬಟ್ ಅವರು ಸಿಗಬೇಕಂದ್ರೆ ಸ್ವಲ್ಪ ಕಷ್ಟ. ನಾವು ಅಲ್ಲಿ ತನಕ ಕಾಯಲ್ಲ. ಈಗ ಅಕ್ಕಿ ಬೆಂದು ಅನ್ನ ಆಗಬೇಕು, ನಾವೇನು ಮಾಡ್ತೀವಿ, ತಡ್ಕೊಳ್ಳೋ ಒಂದು ಪೇಷನ್ಸ್ ಇರಲ್ಲ ನಮ್ಮಲ್ಲಿ. ಅಕ್ಕಿನೇ ಬೇಕು ಅಂತ ತಿಂದು ಹೊಟ್ಟೆ ಹಾಳು ಮಾಡ್ಕೋತೀವಿ. ಹಂಗೇನೆ ಒಳ್ಳೆಯವ್ರು ಸಿಗ್ತಾರೆ. ಆ್ಯಂಡ್ ಯಾರ ಹತ್ರನೂ ಕೂಡ ನೀವು ಪ್ರೀತಿ ಭಿಕ್ಷೆ ಬೇಡಬೇಡಿ. ಆ್ಯಂಡ್ ಇಷ್ಟ ಇಲ್ಲ ಅಂದಮೇಲೆ ಅಲ್ಲಿ ಬಲವಂತ ಮಾಡೋಕ್ಕೆ ಹೋಗಬೇಡಿ. ಓಕೆ, ದಯವಿಟ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ಲರಿಗೂ ಗಮನಕ್ಕೆ ಬರಲಿ ಆ್ಯಂಡ್ ತಿಳುವಳಿಕೆ ಅವರ ಒಂದು ತಲೆಗೆ, ಒಂದು ಮೆದುಳಿಗೆ, ಮನಸ್ಸಿಗೆ ನಾಟ್ಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಒಟ್ಟಿಗೆ ಸಿಗೋಣ. ನಮಸ್ತೆ.